ಯಾಕೆ ಅಂದ್ರೆ ಅವನು ತರ ನಗು ಮುಖ ಯಾವಾಗ್ಲೂ ಅವನು ಅವ್ನು ಅಷ್ಟೇ ಒಂದ್ ಆರು ತಿಂಗಳಿಂದ ಅವ್ನ್ಗೊಂದ್ ಸಣ್ಣ ಆಕ್ಸಿಡೆಂಟ್ ಆಗಿ ಮುಖ ಎಲ್ಲ ಸ್ವಲ್ಪ ಫ್ರಾಕ್ಚರ್ ಆಗಿತ್ತು ಅವತ್ತು ಕೂಡ ನಾವು ಗೆ ಹೋದಾಗ ನಾವ್ ಅಳ್ತಿದ್ವಿ ಹೊರತು ಅವನು ಅಳ್ತೇ ಇಲ್ಲ ಅವನ್ ನಗ್ತಾನೆ ಇದ್ದ ಈ ಹೋಗಿ ಚಿಲ್ ಮಾಡಿ ಇದೆಲ್ಲ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಲೈಫ್ ಅಲ್ಲಿ ಅಂತ ಯಾವಾಗ್ಲೂ ನನ್ನ ಸ್ವೀಟೆಸ್ಟ್ ಫ್ರೆಂಡ್ ಅವನು ನಾನು ಯಾವಾಗಲೂ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆ ಅವ್ನು ನನ್ಗಿಂತ ಅಲ್ಲಿ ದೊಡ್ಡವನು ಆದ್ರೂ ಅವನು ಕುಳ್ಳಕ್ಕೆ ಆ ರೀತಿ ಇದ್ದಿದ್ರಿಂದ ನಾನು ಅವನ್ನ ತುಂಬಾ ಮುದ್ದಾಗಿ ಸ್ವೀಟು ಸ್ವೀಟು ಅಂತ ಕರೀತಾ ಇದ್ದೆ ಈಸ್ ಲೈಕ್ ಯಾರು ನಮ್ಮ ಸೆಟಲ್ ಆಗ್ಲಿ ನಮ್ಮ ಈ ಕಲಾವಿದ್ರ ಯಾರಾದ್ರೂ ಆಗಲಿ ಯಾರಾದ್ರೂ ಚೆನ್ನಾಗಿ ಆಕ್ಟ್ ಮಾಡ್ತಿದ್ದಾರೆ ಅಂದ್ರೆ ಹೋಗಿ ಬೆಂತಟ್ಟಿ ಪ್ರೋತ್ಸಾಹ ಮಾಡೋದು. ಅವನ್ ಯಾವತ್ತು ಅವ್ನ್ ಕಷ್ಟನ ಅವ್ನ್ ಯಾರ ಹತ್ರ ಹೇಳ್ಕೊಂಡವನೆಲ್ಲ ನಮ್ಮ ಹತ್ರ ಎಲ್ಲ ಕಷ್ಟ ಕೇಳೋನು ನಮ್ಮನ್ನ ನಗ್ಸೋನು ಚಿಲ್ ಮಾಡ್ರೆ ಅಂತ ಅನ್ಬಿಟ್ ಎಲ್ಲ ಅವ್ನ್ ಇದ್ದ ಕಡೆ ನಗು ಅಷ್ಟೇ ನಗು ಬಿಟ್ರೆ ಬೇರೆ ಯಾವತ್ತು ಅವನ ಅವ್ನ ಹತ್ತಿದ್ದು ನೋಡಿಲ್ಲ ಅವನು ಈ ಸ್ಥಿತಿಯಲ್ಲಿ ಅವನ ಅವನವ್ನ ಊರಿಗೆಲ್ಲ ಕರಿ ಅವ್ನು ಬನ್ನಿ ನಮ್ಮೂರ ಹತ್ರ ಎಲ್ಲ ಇದ್ದೆ ಗಮ್ಮತ್ ಮಾಡುವ ಚೆನ್ನಾಗಿರುತ್ತೆ ಅಂತ ಬರ್ತೀನಿ ಬರ್ತೀನಿ ಆದ್ರೆ ನಾವ್ ಯಾವತ್ತು ಈ ಪರಿಸ್ಥಿತಿಯಲ್ಲಿ ಬರ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ ಅವನ್ ದೊಡ್ಡ ಆಸೆ ಅಂದ್ರೆ ತಂಗಿ ತಂದೆ ಕೂಡ ಇಲ್ಲ ತಂಗಿ ಮದ್ವೆ ಒಂದ್ ಮಾಡ್ಬೇಕು ಅವ್ನ್ ಅವ್ನು ನನಗ್ ಗೊತ್ತಿರ್ಲಿಲ್ಲ ಇದು ನನಗೆ ರೀಸೆಂಟ್ ಆಗಿ ಗೊತ್ತಾಗಿದ್ದು ಅವ್ನು ವಿನ್ನಿಂಗ್ ಅಮೌಂಟ್ ಕೂಡ ನಮ್ ಕಾಮಿಡಿ ಕಿಲಾಡಿ ವಿನ್ ಆದ ಅಮೌಂಟ್ ಕೂಡ ಅವ್ನು ಅವ್ನ್ ತಂಗಿ ಮದ್ವೆಗೆ ಅಂತ ಫಿಕ್ಸ್ ಡೆಪಾಸಿಟ್ ಮಾಡಿ ಇಟ್ಕೊಂಡಿರ್ಸ ಅವ್ ಫ್ಯಾಮಿಲಿಗ್ ಒಳ್ಳೇದಾಗ್ಬೇಕು